ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ನೋಡಿ, ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಒಳ್ಳೆ ಒಳ್ಳೆ ನೋಟಿಫಿಕೇಷನ್ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಹಾಗೆ ನಾನು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ, ಎದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಬಟ್ ನಾನು ನಿಮಗೆ ಹೇಳ್ತಾ ಇರೋದು ಪರ್ಫೆಕ್ಟಾಗಿ ನೀಟಾಗಿ ನಮ್ಮ ಸೀರೆ ಹಾಳಾಗದೆ ಯಾವ ಥರ ಒಂದು ನೀಟಾಗಿ ಫಾಲ್ ಹಾಕೋದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಖಂಡಿತವಾಗ್ಲೂ ನೀವು ಕೂಡ ಮಿಸ್ ಮಾಡದೆ ಇದೇ ಥರ ಹೊಸಬರು ಯಾರಾದರೂ ಆಗಿದ್ದರೆ ನೀವು ಕೂಡ ಅಗದಿ ಪರ್ಫೆಕ್ಟಾಗಿ ನೀಟಾಗಿ ಫಾಲನ್ನು ಹಾಕೋದನ್ನು ಕಲ್ತ್ಕೊಳ್ಳಿ. ಇಲ್ಲಾಂದರೆ ನಾವು ನಮ್ಮ ಸೀರೆಯನ್ನು ಹಾಳು ಮಾಡುವಂಥ ಚಾನ್ಸಸ್ ಇರುತ್ತೆ. ನಮ್ಮದಷ್ಟಲ್ಲದೆ ಕಸ್ಟಮರ್ ಕೂಡ ನಾವೇನಾದರೂ ಹಾಕಿ ಕೊಡ್ತಾಯಿದ್ರೆ ನಮಗೆ ಬರೋ ಕಸ್ಟಮರು ಕೂಡ ಬರೋದಿಲ್ಲ. ಹಾಗಾಗಿ ನಾವು ಪರ್ಫೆಕ್ಟಾಗಿ ಹಾಕಬೇಕಾದ್ರೆ ಮೊದಲಿಗೆ ಫಾಲನ್ನು ತಂದ ಮೇಲೆ ನಾವು ಒಂದು ಹತ್ತು ನಿಮಿಷ ಆದರೂ ನಾವು ಫಾಲನ್ನು ನೀರಲ್ಲಿ ನೆನೆ ಬಿಟ್ಬಿಟ್ಟು ಆಮೇಲೆ ಅದನ್ನು ಒಣಗಿಬಿಟ್ಟು ಆಮೇಲೆ ಐರನ್ ಮಾಡಿ ಫಾಲನ್ನು ತಗೋಬೇಕು. ಇಲ್ಲಾಂದರೆ ಹಾಗೆ ಹಚ್ತೀವಿ ಅಂತಂದರೆ ಖಂಡಿತವಾಗೂ ನಮ್ಮ ಸೀರೆ ಹಾಳಾಗಿಬಿಡುತ್ತೆ. ಖಂಡಿತ ಯಾರೂ ಕೂಡ ಹಾಗೆ ಮಾಡಬೇಡಿ. ಡೈರೆಕ್ಟಾಗಿ ಫಾಲನ್ನು ತಂದುಬಿಟ್ಟು, ಇವಾಗ ಕೆಲವೊಬ್ರು ಹೇಳ್ತಾರೆ ಒಳ್ಳೊಳ್ಳೆ ನಾವು ಒಳ್ಳೆ ಬ್ರ್ಯಾಂಡನ್ನು ತಂದಿದ್ದೀನಿ, ಒಳ್ಳೆ ಬ್ರ್ಯಾಂಡದ್ದದು ಅದನ್ನು ಮೊದಲೇ ಐರನ್ ಮಾಡಿ ಕೊಟ್ಟಿರ್ತಾರೆ, ಐರನ್ ಮಾಡಿರುವಂಥ ಒಂದು ಫಾಲ್ ಅಂತ ಹೇಳ್ತಾರೆ. ಬಟ್ ಯಾವುದಾದ್ರೂ ಆ ಥರ ಐರನ್ ಇರೋದಿಲ್ಲ. ನಾವು ಹತ್ತು ನಿಮಿಷ ಆದರೂ ಅದನ್ನು ನೀರಲ್ಲಿ ವಾಶ್ ಮಾಡಿ ತೆಗೆದುಬಿಟ್ರೆ ಅದು ಎಷ್ಟು ಸುಕ್ ಅದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಅದೇನೋ ಸುಕ್ಕು ಎಷ್ಟು ಉಡುಗಬೇಕಾಗಿರುತ್ತೆ ಆ ಬಟ್ಟೆ, ಅದು ನಮ್ಮ ಹತ್ತು ನಿಮಿಷ ನೀರಲ್ಲಿ ಬಿಟ್ಟಲ್ಲೇ ಉಡುಗಿಬಿಡುತ್ತೆ. ಅದಾದಮೇಲೆ ನಾವು ಐರನ್ ಮಾಡಿಬಿಟ್ಟು ತೊಗೊಂಡು ನೀಟಾಗಿ ಈ ಥರ ನಾವು ಸೀರೆನ ಉಲ್ಟಾ ಭಾಗದಲ್ಲಿ ಈ ಥರ ಎಡ್ಜ್ ಸೈಡಲ್ಲಿ ನಾವು ಹೊರಗಡೆ ಫಾಲ್ ಕಾಣದೇ ಇರೋ ಥರ ನಾವು ಈ ಥರ ಒಂದು ಸ್ಟಿಚ್ಚನ್ನು ಔಟ್ಲೈನ್ ಒಂದು ಲೈನನ್ನು ಹಾಕ್ಕೋಬೇಕು. ಹೊಸಬರು ಏನು ಮಾಡ್ತಾರೆ ಅಂತಂದರೆ, ಕೆಲವೊಬ್ಬರು ಫಾಲನ್ನು ಒಂದಿನದಲ್ಲಿ ಒಂದು ಇಪ್ಪತ್ತು ಮೂವತ್ತು ಈ ಥರ ಒಂದು ಹಚ್ಚಬೇಕು, ನಾವು ಜಾಸ್ತಿ ದುಡಿಬೇಕು ಅಂದ್ಬಿಟ್ಟು ಏನು ಮಾಡಿಬಿಡ್ತಾರೆ ಅಂತಂದರೆ ಫಾಲ್ಗಳನ್ನು ತಂದುಬಿಟ್ಟು ಡೈರೆಕ್ಟಾಗಿ ನಾವು ಆ ಕಡೆ ಒಂದೇ ಹೊಲಿಗೆ ಈ ಕಡೆ ಒಂದು ಹೊಲಿಗೆ ಹಾಕಿದರೆ ಮುಗಿದು ಹೋಯ್ತು. ಐದು ನಿಮಿಷದಲ್ಲಿ ಒಂದೊಂದು ನಾವು ಫ ಐದು ಹತ್ತು ನಿಮಿಷದಲ್ಲಿ ಒಂದು ಫಾಲ್ ಹಚ್ಚೋದನ್ನು ಮುಗಿಸ್ಬಿಡ್ಬೋದು. ಬಟ್ ಆದರೆ ಈ ಥರ ನೀವು ಮಾಡೋದ್ರಿಂದ ಕಸ್ಟಮರ್ ಕೂಡ ನಿಮಗೆ ಬರೋದಿಲ್ಲ. ಈ ಥರ ಮಾಡಿದರೆ ನೀವು ಅವರು ಸೀರೆ ಒಂದು ಸರ್ತಿ ಎರಡು ಸರ್ತಿ ಉಟ್ಟಾಗ ಅದು ಗಲಿ ಗಲೀಜಾಗಿದೆ ಅಂತ ನೀರಲ್ಲಿ ವಾಶ್ ಮಾಡಿದರು ಅಂದ್ಕೊಂಡ್ರೆ, ಅದು ವಾಶ್ ಮಾಡಿದಾಗ ಖಂಡಿತವಾಗೂ ಒಳಗಿರೋ ಬಟ್ಟೆ ಅಂತೂ ಸುಕ್ಕಾಯಿತು ಅಂತಂದರೆ ಮೇಲುಗಡೆ ಸೀರೆ ಕೂಡ ಸುಕ್ಕು ಸುಕ್ಕಾಗಿ ಕಾಣುತ್ತೆ. ಆ ಸುಕ್ಕು ಸುಕ್ಕಾಗಿದ್ದರೆ ಸೀರೆನ ನಿಮಗೆ ಯಾವ ಕಸ್ಟಮರು ಬರೋದಿಲ್ಲ, ಮತ್ತು ಕಸ್ಟಮರ್ ಕೊಟ್ಟವರು ಕೂಡ ನಿಮಗೆ ಬೈತಾರೆ, ಯಾವ ಥರ ಫಾಲನ್ನು ಹಾಕಿಕೊಟ್ಟಿದ್ದಾರೆ ಇವರು, ನೀಟಾಗಿ ಹಾಕಿಕೊಟ್ಟಿಲ್ಲ, ನಮ್ಮದು ಒಳ್ಳೆ ರೇಷ್ಮೆ ಸೀರೆ ಇತ್ತು, ಆ ಸೀರೆ ಇತ್ತು, ಎಲ್ಲ ಹಾಳಾಗಿಬಿಡ್ತು ಅಂತ ನಮಗೆ ಬರುವಂಥ ಕಸ್ಟಮರು ಕೂಡ ಬರೋದಿಲ್ಲ. ನಾವು ಹಾಗಾಗಿ ನಾವು ಜಾಸ್ತಿ ಕಸ್ಟಮರು ಬರಬೇಕು ಮತ್ತು ಹಾಕಿರುವಂಥ ಒಂದು ಮಾಡಿರುವಂಥ ಕೆಲಸ ಪರ್ಫೆಕ್ಟಾಗಿ ಇರಬೇಕಂದ್ರೆ ನೋಡಿ, ನಾನು ಹೇಳ್ಕೊಡ್ತೀನಿ. ಅದೇ ಥರ ನೀವು ನೀಟಾಗಿ ಹಾಕಲಿಕ್ಕೆ ಪ್ರಯತ್ನ ಮಾಡಿ. ಒಂದು ಎಳೆ ಹಾಕೋಬೇಕಾದ್ರೆ ನಿಮಗೆ ಕಷ್ಟ ಅನಿಸುತ್ತೆ, ಬಟ್ ನೀವು ದಿನದಲ್ಲಿ ಒಂದು ಸ್ವಲ್ಪ ದಿನ ಹಾಕ್ತಾ ಹಾಕ್ತಾ ಹೋದಾಗೆ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಹಾಕಲಿಕ್ಕೆ ಬರುತ್ತೆ. ನೋಡಿ, ಒಂದು ಅಥವಾ ಎರಡು ಸ್ಟಿಚ್ಚನ್ನು ಎರಡು ಎಳೆ ದಾರ ತಗೊಂಡು ನಾನು ತೊಗೊಂಡಿದ್ದೀನಿ. ಸ್ಟಿಚ್ ಆದ ತಕ್ಷಣ ನೋಡಿ, ನಾನು ಅಲ್ಲಲ್ಲೇ ಮಧ್ಯೆ ಮಧ್ಯೆ ಗಂಟುಗಳನ್ನು ಹಾಕ್ತೀನಿ. ಅದನ್ನು ಯಾಕೆ ಹಾಕ್ತೀನಿ ಅಂತ ನಿಮಗೆ ಹೇಳ್ತೀನಿ. ನಾವೀಗ ಕೆಲವೊಬ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಒಂದು ಕಡೆ ಹೊಲಿಗೆ ಕೈ ಹೊಲಿಗೆ ಹಾಕ್ತಾ ಇದ್ದರೆ ಕಂಟಿನ್ಯೂಸ್ ಆಗಿ ಅದು ಮುಗಿಯೋವರೆಗೂ ಕೂಡ ಕೈ ಹೊಲಿಗೆನ ಹಾಕ್ತಾನೆ ಇರ್ತಾರೆ. ಬಟ್ ಕೈ ಹೊಲಿಗೆ ಆಲ್ಮೋಸ್ಟ್ ಎಲ್ಲರೂ ತ್ರ ಹೊಲಿಗೆನ ಹಾಕೋದು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಈಗ ಕೆಲಸ ಫಾಸ್ಟಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಥರ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ನೋಡಿ, ನಾನು ಈ ಥರ ಗಂಟುಗಳನ್ನ ಹಾಕ್ತಾಯಿದ್ದೀನಿ, ನಿಮಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಎರಡು ಹಾಕಿದ ತಕ್ಷಣ ಈ ಥರ ಒಂದು ಗಂಟನ್ನು ಹಾಕ್ತೀನಿ. ಆ ಥರ ನೀವು ಗಂಟನ್ನು ಹಾಕೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಕರೆಕ್ಟಾಗಿ ಫಿಟ್ಟಿಂಗಾಗಿ ಬರುತ್ತೆ ನೋಡಿ. ಇಲ್ಲಾಂದರೆ ಸೀರೆ ಈ ಥರ ಒಂದು ಸುಕ್ಕಾಗುವಂಥ ಚಾನ್ಸಸ್ ಇರುತ್ತೆ. ಆ ಥರ ಸುಕ್ಕಾಗಬಾರ್ದಂದ್ರೆ ನೀಟಾಗಿ ನಾವು ಕೈಯಲ್ಲಿ ಅದನ್ನು ತಿದ್ದು ತಿದ್ದುತ್ತಾ ಕರೆಕ್ಟಾಗಿ ನೀಟಾಗಿ ಅದನ್ನ ಇದು ಮಾಡ್ತಾ ಮಾಡ್ತಾ ನಾವು ಸ್ಟಿಚ್ಚನ್ನು ಹಾಕಬೇಕು. ಇಲ್ಲ ಅಂತಂದರೆ ಖಂಡಿತ ಅಂದರೆ ನೂರಕ್ಕೆ ನೂರು ಅದು ಏನಾಗುತ್ತೆ, ಹಾಳಾಗುತ್ತೆ. ನಾವು ಮಧ್ಯೆ ಮಧ್ಯದಲ್ಲಿ ನೋಡಿ, ನಾನು ಗಂಟು ಹಾಕ್ತೀನಿ. ಒಂದೆರಡನ್ನು ಹಾಕಿದ ತಕ್ಷಣ ಎರಡು ಕೈ ಹೊಲಿಗೆ ಹಿಂಗೆ ಮುಂದ್ಗಡೆ ತೊಗೊಂಡ ತಕ್ಷಣ ಒಂದು ಹೊಲಿಗೆ ಗಂಟನ್ನು ಹಾಕಿಬಿಡ್ಬೇಕು. ಯಾಕಂದರೆ ಇವಾಗ ಹೆಣ್ಮಕ್ಳು ಆಲ್ಮೋಸ್ಟ್ ಚೈನವನ್ನು ಹಾಕಿರ್ತಾರೆ. ನಾವು ಫಾಲ್ ಹಚ್ಚೋದು ಯಾವ ಕಾರಣಕ್ಕೆ ಅಂತಂದರೆ ಸೀರೆಯಲ್ಲಿರುವಂಥ ಎಳೆಗಳು ಕಿತ್ತು ಹೋಗಬಾರ್ದು, ನಮ್ಮ ಕಾಲಿಗೆಲ್ಲ ಸಿಕ್ಕೋಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನ ನಾವು ಫಾಲನ್ನು ಹಾಕಿರ್ತೀವಿ ನೋಡಿ. ಅದೇ ಉದ್ದೇಶಕ್ಕೋಸ್ಕರ ನಾವು ಗ ಹಾಕಿರ್ತೀವಿ ಅಂದಬಳಿಕ ಅದನ್ನು ಗಟ್ಟಿಯಾಗಿ ನೀಟಾಗಿ ಹಾಕಬೇಕು. ಬಟ್ ನಮ್ಮ ಚೈನಕ್ಕೆ ಅಥವಾ ಇನ್ನು ಯಾವುದೇ ಇದಕ್ಕೆ ನೀವು ಒಂದು ಈಗ ನಾವು ಹಾಕಿರುವಂಥ ಥ್ರೆಡ್ಡಲ್ಲಿ ಅದು ಒಂದು ಎಳೆ ಕಿತ್ಕೊಂತು ಅಂದರೆ ನೀವು ಏಕಿಸಿ ಹಾಗೆ ಹೊಲಿಗೆ ಹಾಕ್ತಾ ಇದ್ದಾಗ ಕಿತ್ಕೊಂಡಾಗ ಏನಾಗುತ್ತೆ ಅಂತಂದರೆ ಫುಲ್ ಫಾಲೆಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ಯಾಕಂದರೆ ನೀವೆಲ್ಲೂ ಮಧ್ಯೆ ಗಂಟು ಹಾಕಿರೋದು ಹಾಕಿರೋದಿಲ್ಲ ಅಂತಂದಾಗ ಅದು ಎಲ್ಲ ಮಧ್ಯೆ ಮಧ್ಯದಲ್ಲಿ ಒಂದು ಒಂದು ಕಡೆ ಕಿತ್ತರೆ ಸಾಕು, ಫುಲ್ ಎಳೆ ಎಲ್ಲ ಪೂರ್ತಿ ಕಿತ್ತೋಗ್ಬಿಡುತ್ತೆ. ಅವಾಗ ಫಾಲೆಲ್ಲ ಹಾಳಾಗಿಬಿಡುತ್ತೆ, ಸೀರೆಯೂ ಕೂಡ ಹಾಳಾಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ ನೀವು ಮಧ್ಯೆ ಮಧ್ಯದಲ್ಲಿ ಗಂಟು ಹಾಕೋದ್ರಿಂದ ನಮ್ಮ ಸೀರೆಯೂ ಹಾಳಾಗೋದಿಲ್ಲ. ಅದು ಒಂದು ಲೈನಲ್ಲಿ ಏನಾದರೂ ಬೈ ಚಾನ್ಸ್ ಆಲ್ಮೋಸ್ಟ್ ಎಲ್ಲ ಎದಕ್ಕಾದರೂ ಸಿಕ್ಕೋತಾ ಇರ್ತದೆ. ಬಟ್ ಆ ಥರ ಸಿಕ್ಕೊಂಡಾಗ ಅದು ಕಟ್ಟಾದರೂ ಕೂಡ ಏನಾಗುತ್ತೆ ಅಂದರೆ ನೀವು ಮತ್ತೆ ಮತ್ತೆ ಇನ್ನೊಂದು ಸ್ಟಿಚ್ ಬಿಟ್ಟು ಇನ್ನೊಂದು ಸ್ಟಿಚ್ಚಲ್ಲಿ ನೀವು ಗಂಟನ್ನು ಹಾಕಿದ್ರಿಂದ ಅದು ದಾರ ಅಲ್ಲೇ ಕಟ್ಟಾಗಿ ಫಾಲ್ ಏನೂ ಆಗೋದಿಲ್ಲ, ಹೊರತಾಗಿ ಸೀರೆ ಕೂಡ ಹಾಳಾಗೋದಿಲ್ಲ. ಯಾಕಂದರೆ ನೀವು ಒಂದು ಎರಡು ಆದ ತಕ್ಷಣ ಹಿಂಗೆ ಥರ ಗಂಟು ಹಾಕಿದಾಗ ಗಂಟು ಇರೋದ್ರಿಂದ ಅದು ಯಾವತ್ತೂ ಫಾಲ್ ಬಿಚ್ಚೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಅದು ಕರೆಕ್ಟಾಗಿ ನೀಟಾಗಿ ನಿಮ್ಮ ಸೀರೆ ಹಾಳಾಗೋವರೆಗೂ ಕರೆಕ್ಟಾಗಿರುತ್ತೆ ನೋಡಿ. ಈ ಥರ ಒಂದು ಎರಡು ಎಳೆಯನ್ನು ಮಾತ್ರ ಕೆಳಗಡೆಯಿಂದ ನಾವು ತಗೋಬೇಕು, ಅಂದರೆ ಮೇಲುಗಡೆ ಅದು ಕಾಣಿಸೋದಿಲ್ಲ. ಆ ಥರ ಒಂದು ನೀಟಾಗಿ ಪರ್ಫೆಕ್ಟಾಗಿ ನೀವು ಹಾಕ್ಕೋಬೇಕು. ಇಲ್ಲಾಂದರೆ ಕೆಳಗಡೆ ಒಬ್ಬರು ಒಂಥರ ಈಗ ಕೌದಿ ಹೊಲಿಯೋ ಥರನ ಅಥವಾ ದಿಬ್ಬಿ ಹೊಲಿಗೆ ಹಾಕೋ ಥರ ಇಷ್ಟಿಷ್ಟು ತೊಗೊಂಡ್ಬಿಡ್ತಾರೆ. ಆ ಥರ ಎಲ್ಲ ಏನೂ ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪನೇ ಕೆಳಗಡೆ ಒಂದು ಎರಡು ಎಳೆಯನ್ನು ಮಾತ್ರ ತೊಗೊಂಡು ಮೇಲುಗಡೆನ ಹಾಕಿ.
ಕರೆಕ್ಟಾಗಿ ನೀಟಾಗಿ ಅದು ಬರುತ್ತೆ. ನಮ್ಮ ಸೀರೆ ಹಾಳಾಗಬಾರ್ದು, ನಮ್ಗೆ ಜಾಸ್ತಿ ಕಸ್ಟಮರು ಬರಬೇಕಂತಂದರೆ ಈ ಥರ ಹಾಕಿ ನಾವು ಉಟ್ಕೊಂಡಾಗ ಕೂಡ ಸೀರೆ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅದು. ನಾವಿವಾಗ ಮಷಿನ್ ಹೊಲಿಗೆನ ನಾವು ಹಾಕಿಬಿಟ್ವಿ ಅಂತಂದರೆ ಅದು ಚೆನ್ನ ಚೆನ್ನಾಗಿ ಅಷ್ಟೊಂದು ಚೆನ್ನಾಗಿ ಏನು ಕಾಣೋದಿಲ್ಲ, ನೀಟಾಗಿ ಕಾಣೋದಿಲ್ಲ. ಮತ್ತು ನೋಡಿ, ಈ ಥರ ಹಾಕೋದ್ರಿಂದ ನಾವು ಹಾಕಿರುವಂಥ ಹೊಲಿಗೆ ಕೂಡ ಮೇಲುಗಡೆ ಕಾಣಿಸೋದಿಲ್ಲ. ಅಗದಿ ಚಿಕ್ಕ ಚಿಕ್ಕದಾಗಿ ಸಣ್ಣದಾಗಿ ನೋಡಿ ಈ ಥರ ಹೊಲಿಗೆ ಹಾಕಿದ್ರಿಂದ ಎಲ್ಲಿ ಸುಕ್ಕು ಬರೋದಿಲ್ಲ ಮತ್ತು ಏನೂ ಆಗೋದಿಲ್ಲ, ಅಗದಿ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ ಅಂತ ನೋಡಿ ಹೇಳ್ತೀನಿ. ನೋಡಿ, ಇದೇ ಥರ ನಾವು ಫಾಲನ್ನು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಕೂಡ ಫಾಲನ್ನು ಹಾಕಿ ಮುಗಿಸ್ಬೋದು. ಇಂಥ ದಿನದಲ್ಲಿ ಒಂದು ಹದಿನೈದು ಇಪ್ಪತ್ತು ನಮ್ಮೆಲ್ಲ ಕೆಲಸಗಳನ್ನು ಮಾಡಿಕೊಂಡು ನಾವು ಒಂದು ಹತ್ತು ಹನ್ನೆರಡು ಸೀರೆಗಳನ್ನು ಬೇಕಾದರೂ ಹಾಕ್ಬೋದು. ಅಷ್ಟು ಹತ್ತು ಹನ್ನೆರಡು ಗಂಟೆ ಸೀರೆಗಳನ್ನ ದುಡಿದರೆ ನಾವು ನಮ್ಮ ಮನೆ ಕೆಲಸದ ಜೊತೆ ಐದುನೂರಿಂದ ಆರುನೂರು ಖಂಡಿತವಾಗ್ಲೂ ದುಡಿಬೋದು. ಹಾಗೆ ಕೂಡ ಹಾಗೆ ನೀಟಾಗಿ ಹಾಕ್ತಾ ಹೋದರೆ ನಿಮಗೆ ಜಾಸ್ತಿ ಕೂಡ ಕಸ್ಟಮರ್ ಬರ್ತಾರೆ ಅಂತ ಹೇಳ್ತೀನಿ. ಈ ಥರ ನಾ ಹೇಳೋ ಥರ ಹಾಕಿ ನೀವು ಕೂಡ ನೀಟಾಗಿ ದಿನದಲ್ಲಿ ಹತ್ತು ಹದಿನೈದು ಫಾಲ್ಗಳನ್ನು ಹಾಕಲಿಕ್ಕೆ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋಗಳನ್ನ ಕೊನೆ ತನಕ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ನಾ ಹೇಳಿರುವಂಥ ಟಿಪ್ಸ್ ನಿಮ್ಗೆ ಉಪಯುಕ್ತ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೂ ನಾ ಹಾಕಿರೋ ಥರನೇ ನೀವು ಟ್ರೈ ಮಾಡಿ ಅಂತ ಕೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾನೆ. ತುಂಬ ಈಸಿಯಾಗುವಂಥ ಒಂದು ಟಿಪ್ಪನ್ನು ಹೇಳಿದ್ದೇನೆ. Thank you, thank you for watching.